ಇದು ಹಾಲಿನ ಇಳುವರಿ.
ಓ, ಅದಿಷ್ಟು ಹಂಗೆ ಕೊಡ್ತೀರಿ.
ಹಿಂಗ ಏಕ ಹಾಕೋದು.
ಒಂದ್ ದಿನಕ್ಕೆ ಎಷ್ಟು ಕೊಡ್ತೀರಿ ಅದನ್ನು?
ಒಂದು ಆಕಳಿಗೆ ಒಂದು ಟ್ರೇ ಇರುತ್ತೆ.
ಆಕಳಿಗೆ ಒಂದ್ ಆಕಳಿಗೆ ಒಂದ್ ಟ್ರೇ ರೀ.
ಒಂದು ಆಕಳಿಗೆ ಒಂದು ಟ್ರೇ.
ಅಂದ್
ಈಗ ಎಂಟನೇ ಸೂಲು ಅಂದ್ರೆ ಇನ್ನೂ ಐದು ಲೀಟ್ರ್ ಆರು ಲೀಟ್ರ್ ಹಾಲು ಕೊಡುತ್ತೆ ಅದು ಇವಾಗ.
ಐದು ಲೀಟ್ರ್ ಆರು ಲೀಟ್ರ್ ಹಾಲು ಕೊಡುತ್ತೆ ಒತ್ತಿಗೆ ರೀ.
ಹೊತ್ತಿ ಹೊತ್ತಿಗೆ ರೀ. ಹ್ಞೂ,
ಅಂದ್ರೆ ಒಂದ್ ದಿನಕ್ಕೆ ಹತ್ತು ಲೀಟ್ರ್ ಅವ್ರಿಗೆ ಹಾಲು ಕೊಡುತ್ತೆ, ಹಾಲು ಕೊಡ್ಬೋದು.
ಹತ್ತು ಹನ್ನೆರಡು ಲೀಟ್ರ್. ಈಗ ಒಂದು ಮೂವತ್ತು ಲೀಟ್ರ್, ಮೂವತ್ತು ಮೂವತ್ತೆರಡು ಲೀಟ್ರ್.
ಮೂರರ ಅಂದ್ರೆ ತ- ತಲಾ ಹತ್ತು ಹತ್ತು ಲೀಟ್ರ್ ಕೊಡ್ತಾರೆ.
ಹ್ಞೂ, ಎರಡು ಹೊತ್ತು ಸೇರಿ ಮೂವತ್ತು.
ಎರಡು ಹೊತ್ತು ಸೇರಿಸಿ ಮೂವತ್ತು ಲೀಟ್ರ್, ಹದಿನೈದು ಹದಿನೈದು ಲೀಟ್ರ್, ಐದೈದು ಲೀಟ್ರ್ ಕೊಟ್ಟಾರ.
ಹ್ಞೂ,
ಹೆಂಗೆ ಲೀಟ್ರ್ ಮಾತ್ರ
ಈಗ ಮೂವತ್ತೊಂದು ಮೂವತ್ತೆರಡು ಲೀಟ್ರ್.
ಎಷ್ಟಾಗ್ಬೋದು ರೀ ಒಂದು ಒನ್ ಡೇಗೆ?
ಏನು ಒನ್ ಡೇ ರೀ ಮೂ ಒಂಬೈನೂರು ಒಂದು ಸಾವಿರ ಸನಿಯಕ.
ಒಂದಿನ ನೆನೆ ಇಡ್ತೀರಿ,
ಆಮೇಲೆ ಒಂದಿನ ಚೀಲದಾಗ ಕಟ್ಟಿ ಹಿಡಿದ್ರಿ ಅವನ್ನ.
ಮತ್ತೆ ಚೀಲ ಕಟ್ಟಿಡ್ತೀರಿ.
ಹ್ಞೂ, ಆಮೇಲೆ ಮೊಳಕೆ ಕಾಳು ಇದಕ್ಕೆ ಹಾಕೋದ್ರಿ ಅವ್ನ.
ಹಾಂ ಹಾಂ ರೀ.
ಎಂಟು ದಿನಕ್ಕೆ ಎಂಟು ದಿನಕ್ಕೆ ಅಷ್ಟು ಇಲ್ರಿ, ಆಟೋಮೆಟಿಕ್ ಸೋಲಾರ್ ಐತ್ರಿ ಅದು.
ಇದ್ರ ನೀರು ಇಡ್ತೀರಿ, ನೀರು ಬಿಟ್ಟಿರ್ತೀರಾ? ಹಾಂ
ಸೋಲಾರ್ ಆಟೋಮೆಟಿಕ್ ತಾನ ಸ್ಪ್ರೇ ಆಗುತ್ತೆ ರೀ ಒಂದು ಒಂದು ಗಂಟೆಗೆ ಒಮ್ಮೆ.
ಹಾಂ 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 ಅದು ಒಂದು ತಾಸಿಗೊಮ್ಮೆ ತಾನ ಸ್ಪ್ರೇ ಆಗುತ್ತೆ ಆಟೋಮೆಟಿಕ್.
ಹ್ಞೂ, ತಾನ ಸ್ಪ್ರೇ ಆಗುತ್ತೆ ಡೇ ನೈಟ್ ಎಲ್ಲ.
ಇದು ಎಷ್ಟು ದಿನ ರೀ?
ಅದು ಏಳು ದಿನದ್ದು ರೀ ಈಗ.
ಏಳು. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆ, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬರದೂರ್ ಗ್ರಾಮದಲ್ಲಿದ್ದೇನೆ. ಒಬ್ರು ಯುವ ರೈತರು ಇವರು. ಇವರು ಸುಮಾರು ಒಂದು ಆಕಳಿಂದ ಸುಮಾರು ಆಕಳುಗಳನ್ನ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮತ್ತೆ ಹೈಡ್ರೋಫೋನಿಕ್ ಮುಖಾಂತರನು ಅವರು ಆಹಾರ ಕೊಡ್ತಾರ, ಮತ್ತೆ ಇಲ್ಲಿ ಫೀಡ್ಗಳನ್ನ ಅವರು ತಾವೇ ತಯಾರು ಮಾಡ್ಕೊಂತಾರ. ಜೊತೆಗೆ ತಮ್ಮ ಹೊಲಕ್ಕೆ ಅದಕ್ಕೆ ಬೇಕು ಬೇಕಾದಂತ ಒಟ್ಟಾಗಿರ್ಬೋದು, ಮೇವಾಗಿರ್ಬೋದು, ಮತ್ತೆ ಯಾವ ತರ ಶೇಖರಣೆ ಶೇಖರಣೆ ಮಾಡ್ತಾರಂತ, ಆ, ಅದ್ರ ಜೊತೆಗೆ ಅವರು ಯಾವ ತರ ಸಾಕಣೆ ಮಾಡುವಂತ ಆ, ಕೇಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಾಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಅವ್ರ ಜೊತೆಗೆ ಮಾತಾಡ್ತಾ ಹೋಗೋಣ. ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ಕಾರ, ಬಸವರಾಜ್ ಗದಗ ಅಂತ ಹೇಳಿ.
ಯಾವ ಊರ್ರಿ ಅಣ್ಣ?
ಬರ್ದವ್ರಿ ನಮ್ದು, ಮುಂಡ್ರಿಗಿ ತಾಲೂಕು ಬರ್ದೂರು.
ಬರ್ದೂರ್ರಿ. ಹಾಂ, ಎಷ್ಟು ಆಕಳ ಸಾಕಾಣಿಕೆ ಮಾಡ್ತಿದ್ದೀರಿ?
ಇವಾಗ ಐದು ಅದಾವ ರೀ ನಾವು.
ಐದು ರೀ.
ಹಾಂ, ಈಗ ಒಂದು ಹದಿಮೂರು ಹದಿನಾಲ್ಕು ವರ್ಷದಿಂದ ಮಾಡ್ತೀವಿ.
ಎಷ್ಟು ವರ್ಷದಿಂದ ಮಾಡಕತ್ತೀರಿ? ಹದಿನಾಲ್ಕು ವರ್ಷದಿಂದ ರೀ. ಅಂದ್ರೆ ಅವಾಗ ಒಂದಿತ್ತು ಅಥವಾ ಇಷ್ಟ ಐದೈದು?
ಏ ಒಂದೇ ಇದ್ರಿ ನಾವು, ಒಂದ್ರಿಂದ ಹಂಗ ಜಾಸ್ತಿ ಮಾಡ್ಕೊಂತ ಈಗ.
ಒಂದರಿಂದ ಒಂದ್ ಯಾವ್ದ್ರಿ?
ಹ್ಞೂ, ನಮ್ದು ಇದು ಇದ್ರ ತಾಯಿ ಐತ್ರಿ ಮೊದ್ಲು, ಇದ್ರ ತಾಯಿ ರೀ ಮೊದ್ಲು.
ಇದ ತಾಯಿ ರೀ. ಹಾ, ಇದರಿಂದನ. ಅಂದ್ರೆ ಇದು ಎಷ್ಟು ವರ್ಷದ?
ಇದ್ರ ಇದೀಗ ಹದಿಮೂರು ವರ್ಷದ ಹಾಕಿದ್ರಿ ಅದು.
ಹದಿಮೂರು ವರ್ಷದ ಆಕಳ್ರಿ.
ಹದಿಮೂರು ವರ್ಷದ ಹಾಕಿದ್ರಿ.
ಅದು ಎಷ್ಟು ಸೂಲ್ ಆಗೈತ್ರಿ ಹಂಗಂದ್ರ?
ಈಗ ಏಳು ಎಂಟು ಸುಲ ಹೇಳತ್ರಿ ಅದು.
ಎಂಟು ಸೂಲ್ ರೀ.
ಎಂಟು ಸುಲ ಹೇಳತ್ರಿ. ಈಗ ಎಂಟನೇ ಸುಲ ಅಂದ್ರೆ ಇನ್ನೂ ಐದು ಲೀಟ್ರ್ ಆರು ಲೀಟ್ರ್ ಹಾಲು ಕೊಡತ್ರಿ ಅದು ಇವಾಗ.
ಐದು ಲೀಟ್ರ್ ಆರು ಲೀಟ್ರ್ ಹಾಲು ಕೊಡುತ್ತೆ ಒತ್ತಿಗೆ ರೀ.
ಹೊತ್ತಿ ಹೊತ್ತಿಗೆ ರೀ. ಹ್ಞೂ,
ಅಂದ್ರೆ ಒಂದ್ ದಿನಕ್ಕೆ ಹತ್ತು ಲೀಟರ್ ಅವ್ರಿಗೆ ಹಾಲು ಕೊಡುತ್ತೆ.
ಹತ್ತು ಹನ್ನೆರಡು ಲೀಟ್ರ್ ಕೊಡತ್ರಿ.
ಇವು ಎಲ್ಲವೂ ಈ ಸದ್ಯ ಆ, ಗಬ್ಬದವ ಅಥವಾ ಇಳಿದಿದ್ವು?
ಏ ಇವು ಮೂರು ಹೆಣ್ತವ್ರಿ, ಈ ಕಡೆದು ಎರಡು ಗಬ್ಬ ಅದಾವ ರೀ.
ಅಂದ್ರೆ ಮೂರೇ ಈಗ ಎಂಡದ.
ಮೂರ ಹೆಣ್ಣದ್ರಿ.
ಈ ಮೂರು ಎಷ್ಟು ಲೀಟರ್ ಹಾಲು ಕೊಡ್ಬೋದು?
ಈಗ ಒಂದು ಮೂವತ್ತು ಲೀಟ್ರ್, ಮೂವತ್ತು ಮೂವತ್ತೆರಡು ಲೀಟ್ರ್.
ಮೂರರ ಅಂದ್ರೆ ತ- ತಲಾ ಹತ್ತು ಹತ್ತು ಲೀಟರ್ ಕೊಡ್ತಾರೆ.
ಹ್ಞೂ, ಎರಡು ಹೊತ್ತು ಸೇರಿ ಮೂವತ್ತು.
ಎರಡು ಹೊತ್ತು ಸೇರಿಸಿ ಮೂವತ್ತು ಲೀಟ್ರ್, ಹದಿನೈದು ಹದಿನೈದು ಲೀಟ್ರ್, ಐದೈದು ಲೀಟ್ರ್ ಕೊಟ್ಟಾರ.
ಹ್ಞೂ,
ಹೆಂಗೆ ಲೀಟ್ರ್ ಮಾತ್ರ
ಈಗ ಮೂವತ್ತೊಂದು ಮೂವತ್ತೆರಡು ಲೀಟ್ರ್.
ಎಷ್ಟಾಗ್ಬೋದು ರೀ ಒಂದು ಒನ್ ಡೇಗೆ?
ಏನು ಒನ್ ಡೇ ರೀ ಮೂ ಒಂಬೈನೂರು ಒಂದು ಸಾವಿರ ಸನಿಯಕ.
ಒಂದು ನಾಲ್ಕು ಐನೂರು ರೂಪಾಯಿ ಖರ್ಚು ಬರ್ತೈತಿ ಅದ್ರದ್ದು.
ಏನು ಬಿ ಎಮ್ ಬಿ ಎ ಮಾಡ್ಕೊಂಡು ಎಲ್ಲಾರು ಹೋಗೋದಿತ್ತು ಆಕಳ ಸಾಕು
ಬಿ ಎಮ್ ಓದೈತಿ. ಇಲ್ಲೇ ಹೋಮ್ ಇದ್ರಾಗ ನಮ್ದ ಸ್ವಂತ ಇದು ಮಾಡಿದ್ರ ಆತಂತ ಬಿಟ್ಟಿದ್ವಿ ನಾವು.
ನಿಮ್ದು ಸ್ವಾಮಿ.
ಬೇರೆಯವ್ರ ಕೈ ಕೈಯಾಗ ಕೆಲ್ಸಕ್ಕೆ ಹೋಗೋದ್ ಬದ್ಲಿ
ಇದು ಅಜ್ಜಮ್ಮ ಮಾಡಿಕೊಟ್ಟದ್ದ ನೀವೇ ಮಾಡಿದ್ದು?
ಮೊದ್ಲು ನಾವು ಸಣ್ಣರಿದ್ದಾಗ ಮನ್ಯಾಗ ಮಾಡಿದ್ರಿ ಅದನ್ನ, ಆಮೇಲೆ ತೆಗೆದಿದ್ರಿ ಮೊದ್ಲು.
ಹಾಂ ಹಾಂ
ಆಮೇಲೆ ನಾವು ಇದಕ್ಕೆ ಆದ್ಮೇಲೆ ಮಾಡ್ಬೇಕಂತ ಮಾಡ್ಯಾರ.
ಇದು ಕೂಡ ಆಹಾರ ಆಹಾರ
ಏನ್ ಎಲ್ರಿ ಹುಲ್ಲು ಹಚ್ಚಾರಿ, ಒಂದ್ ಎಕರೆ ಹುಲ್ಲು ಐತ್ರಿ ನಮ್ದು.
ಯಾವ್ದು?
ನಮ್ದು ಇರೋದು ಒಂದು ಮೂವತ್ತು ಗುಂಟೆ ಐತ್ರಿ ಅದು.
ಮೂವತ್ತ ಗುಂಟೆ ರೀ?
ಹ್ಞೂ
ಹಾಂ ಹಾಂ
ನಮ್ಮ ದನಕ್ಕೆ ಹುಲ್ಲು ಹಚ್ಕೊಳಕ್ಕೆ ಅದು ಕಷ್ಟ ಆಗತ್ತೆ ರೀ ಅದು.
ಹಾಂ ದಿನಕ್ಕೆ ಎರಡು ಹೊತ್ತು ಇದ ಹುಲ್ಲ ಮೇಯಿಸ್ತೀರಿ?
ಹಾಂ, ಎರಡು ಹೊತ್ತು ಮೇಯ್ಸ್ತೀರಿ ಹುಲ್ಲು.
ಇದ್ರಾಗ ಎರಡು ತರ ಐತ್ರಿ. ಇದು ರೆಡ್ ನೇಪಿಯರ್ ಐತ್ರಿ ಒಂದು,
ಅದು ರೆಡ್ ನೇಪಿಯರ್ ಐತ್ರಿ, ಒಂದು ಸೂಪರ್ ನೇಪಿಯರ್ ಅಂತ ಲಾಸ್ಟ್ ಸೂಪರ್ ನೇಪಿಯರ್ ರೀ ಎರಡು ಸಾಲ ಅದು.
ಅವು ಎರಡು ಇದು ಎರಡು ಸಾಲ ಸೂಪರ್ ನೇಪಿಯರ್ ರೀ.
ಹ್ಞೂ, ಇದು ಸೂಪರ್ ನೇಪಿಯರ್ ಸ್ಪೀಡ್ ಬೆಳಿತೈತ್ರಿ, ಇದು ಒಂದು ಸ್ವಲ್ಪ ಸ್ಲೋ ಆಗುತ್ತೆ ರೀ ಇದು ರೆಡ್ ನೇಪಿಯರ್ ಒಂದಿಟ್ಟು.
ಇದು ಸೂಪರ್ ನೇಪಿಯರ್ ರೀ.
ಅದು ಸೂಪರ್ ನೇಪಿಯರ್ ರೀ ಎರಡು ಸಾಲ ಅದು.
ಅವು ಎರಡು ರೀ
ಈ ಕಡೆ ಲೋಕಲ್ ರೀ ಅದು ಹಂಗೆ.
ಲೋಕಲ್ ರೀ. ಯಾವ್ದು ಬೆಸ್ಟ್ ರೀ ಇದು? ರೆಡ್ ನೇಪಿಯರ್ best, super Napier ಯಾವ್ದು ರೀ?
ಅದು ಸೂಪರ್ Napier ಎಲ್ಲ ಸ್ಪೀಡ್ ಐತ್ರಿ ಬೆಳವಣಿಗೆ ಅದು. ಸೂಪರ್ ನೇಪಿಯರ್ ಐತಲ್ರಿ ಅದು ಸ್ಪೀಡ್ ಐತ್ರಿ ಬೆಳವಣಿಗೆ ಅದು.
ಹಾಂ ಹಾಂ ರೀ. ದನಕ್ಕೆ ಭಾಳ ಹೆಲ್ಪ್ ಆಗತ್ತೆ ರೀ.
ಹ್ಞೂ, ಕಟ ನಮ್ಮ ಲೋಗೋನ ಕಟ ಬರ್ತೈತ್ರಿ.
ಹ್ಞೂ ಹ್ಞೂ
ಇಲ್ಲ ಐತಿ ನೋಡ್ರಿ, ಈಗ ಒಂದು ಹದಿನೈದು ದಿನದ ಬೆಳೆ ಐತ್ರಿ ಅದು ಎಷ್ಟು ಅದೇ ರೀ ಅದು.
ಇದು ಹದಿನೈದಿಂದ ರೀ. ಹಾಂ
ನಾವು ಮೊದ್ಲು ಮೊಲ ಸಾಕಾಣಿಕೆ ಮಾಡಿದಾಗ ಅಲ್ಲಿ ಹಾಕಿದ್ರಿ ಅದು ಬೀಜ ಕೆಳಗೆ ಬಂತ್ರಿ ಹಂಗ ಹುಟ್ಟಿ.
ಹಾಂ
ಅದು ಇದು ಬೆಲೆ ಮೆಂತೆ ಸಂಬಂಧ ಈಗ ಆಡ್ ಸಾಕಾಣಿಕೆ ಮಾಡೋ ಪ್ಲಾನ್ ಐತ್ರಿ ನಮ್ದು.
ಹಾಂ ಹಾಂ ರೀ. ಇದು ಏ ದನನ ತಿಂತಾವ್ರಿ?
ಹಾಂ, ದನಕ್ಕಂತ ತಿಂತಾರೆ ಅದಷ್ಟರ ಹೊಟ್ಟು ಕಡ್ಲಿ ಹೊಟ್ಟು.
ಹಾಂ ಮತ್ತೆ ಇದೆ ಹೈಡ್ರೋಪೋನಿಕ್ ಏನೋ ಏನು ಮಾಡ್ರಿ ಇದನ್ನ?
ಇದು ಹೈಡ್ರೋಪಾನಿಕ್ ಅಂತ ಹೇಳ್ರಿ. ಇದು ಗೊಂಜಾಳ ಸಸಿ ಮಾಡೋದ್ರಿ.
ಹ್ಞೂ ಮಾಡಿ ಇವನ್ನೆಲ್ಲ ಕೊಡ್ತೀರಿ?
ಪ್ರೋಟೀನ್ ಜಾಸ್ತಿ ಇರ್ತೈತ್ರಿ ಅದ್ರಾಗ.
ಹ್ಞೂ ಹ್ಞೂ ಇವ್ನ ಯಾವ ಥರ ಮಾಡ್ತೀರಿ, ಹೆಂಗೆ ಕೊಡ್ತೀರಿ, ಎಷ್ಟು ದಿನಕ್ಕೆ ಸಸಿ ಹಾಕ್ತೀರಿ?
ಈ ಗೊಂಜಾಳ ಒಂದಿನ ನೆನೆ ಹಿಡಿದ್ರಿ ಅದನ್ನ, ಆಮೇಲೆ ಒಂದಿನ ಚೀಲದಾಗ ಕಟ್ಟಿ ಹಿಡಿದ್ರಿ ಅದನ್ನ.
ಒಂದಿನ ನೆನೆ ಇಡ್ತೀರಿ, ಮತ್ತೆ ಚೀಲ ಕಟ್ಟಿಡ್ತೀರಿ?
ಹ್ಞೂ, ಆಮೇಲೆ ಮೊಳಕೆ ಕಾಳು ಇದಕ್ಕೆ ಹಾಕೋದ್ರಿ ಅದನ್ನ.
ಹಾಂ ಹಾಂ ರೀ.
ಎಂಟು ದಿನಕ್ಕೆ ಎಂಟು ದಿನಕ್ಕೆ ಅಷ್ಟು ಬರ್ತದೆ ಇಲ್ರಿ.
ಇದ್ರ ನೀರು ಇಡ್ತೀರಿ, ನೀರು ಬಿಟ್ಟಿರ್ತೀರ?
ಆಟೋಮೆಟಿಕ್ ಸೋಲಾರ್ ಐತ್ರಿ ಅದು.
ಹಾಂ
ಸೋಲಾರ್ ಆಟೋಮೆಟಿಕ್ ತಾನ ಸ್ಪ್ರೇ ಆಗುತ್ತೆ ರೀ ಒಂದು ಒಂದು ಗಂಟೆಗೆ ಒಮ್ಮೆ.
ಹಾಂ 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 ಅದು ಒಂದು ತಾಸಿಗೆ ತಾನ ಸ್ಪ್ರೇ ಆಗುತ್ತೆ ಆಟೋಮೆಟಿಕ್.
ಹಾಂ, ತಾನ ಸ್ಪ್ರೇ ಆಗುತ್ತೆ ಡೇ ನೈಟ್ ಎಲ್ಲ.
ಇದು ಎಷ್ಟು ದಿನ ರೀ?
ಅದು ಏಳು ದಿನದ್ದು ರೀ ಈಗ.
ಏಳು ದಿನದ ರೀ.
ಏಳು ದಿನದ್ದು ನಾಳೆ ಹಾಕೋದ್ರ ಇವೆಲ್ಲ ಕಂಟಿನ್ಯೂಸ್ ಇರಲ್ಲ ರೀ.
ಇವು ಕೆಳಗಲ್ಲ ರೀ?
ಏಳು ದಿನದ್ದು ರೀ ಅದು, ಆರು ದಿನದ್ದು ಇದು, ಆರು ದಿನದ್ದು ರೀ ಅದು, ಇದು ಐದು ದಿನದ್ದು.
ಹಾಂ ಹಾಂ ಇದು ಆರು ದಿನದ.
ಹಿಂಗೆ ಸೀರಿಯಲ್ ಹೋಗುತ್ತೆ ಹಂಗೆ ಏಕ ಹಿಂಗೆ ಹಾಕೊಂತ ಹಿಂಗೆ.
ಹಾಂ ಹಾಂ ಇದು ಪ್ರತಿನಿತ್ಯ ಇವತ್ತು ಹಾಕ್ಯನ್ರಿ?
ಇದು ಇವತ್ತು ಹಾಕೊಂಡು ಇದು ಹಾಕಿದ್ರಿ, ಇವತ್ತು ಹಾಕಿದ್ ಇವತ್ತು ಹಾಕಿದ್ದು ಕಾಳು ರೀ ಅದು.
ಹ್ಞೂ ಹ್ಞೂ ಅಂದ್ರೆ ಮೊದ್ಲ ನೀರ ನೆನೆ ಹೊರಗೆ ಇಟ್ಟಿರ್ತೀರಿ.
ಹ್ಞೂ,
ಇಟ್ಟು ಎಷ್ಟು ಕೆ ಜಿ ಈ ಥರ ಹೈಡ್ರೋ ಇದ್ರಪ್ಪ?
ಒಂದು ದಿನಕ್ಕೆ ಒಂದು ಎರಡು ಕೆ ಮೂರು ಕೆ ಜಿ ನಾಲ್ಕು ಕೆ ಜಿ ಹಾಕಿದ್ರೆ ಐದು ಟ್ರೇ ಬರ್ತೈತೆ ಅದು.
ಐದು ಟ್ರೇ ಬರುತ್ತೆ.
ಐದು ಟ್ರೇ.
ಐದು ಟ್ರೇ ಇದನ್ನ ನೀವು ಕೊಡ್ತೀರಿ.
ಹ್ಞೂ,
ಇದು ಯಾವ ಥರ ಆಕಳಿಗೆ ಹೆಲ್ಪ್ ಆಗುತ್ತೆ?
ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ ಅದು.
ಆಕಳಿಗೆ ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ.
ಹ್ಞೂ, ಅದ್ರಾಗ ಇದು ಇರ್ತೈತಲ್ರಿ ಇದು ಬೇರೆ ಯಾವ್ದು ಇರ್ತೈತಲ್ರಿ ಅದು.
ಹಾಂ ಹ್ಞೂ
ಇದು ಹಾಲಿನ ಇಳುವರಿ
ಓ ಅದಿಷ್ಟು ಹಂಗೆ ಕೊಡ್ತೀರಿ.
ಹಿಂಗ ಏಕ ಹಾಕೋದು.
ಒಂದ್ ದಿನಕ್ಕೆ ಎಷ್ಟು ಕೊಡ್ತೀರಿ ಅದನ್ನು?
ಒಂದು ಆಕಳಿಗೆ ಒಂದು ಟ್ರೇ ರೀ ಅದು.
ಆಕಳಿಗೆ ಒಂದು ಆಕಳಿಗೆ ಒಂದು ಟ್ರೇ ರೀ.
ಒಂದು ಆಕಳಿಗೆ ಒಂದು ಟ್ರೇ.
ಅಂದ್ರೆ ಇಂಡೋ ಆಕಳಿಗೆ ಎಷ್ಟ ಕೊಡ್ತೀರಿ?
ಎಂಟು ಎಂಟು ಏ ಉಷ್ಟಕ್ಕೆ ಹಾಕ್ತಾರೆ ಉಷ್ಟಕ್ಕೆ.
ಅಷ್ಟಿಗೆ ಕೊಡ್ತೀರಿ. ಹ್ಞೂ ಹ್ಞೂ ಎನಿ ಟೈಮ್ ಕೊಡ್ತೀರಾ ಅಥವಾ ಮುಂಗಾರಾಗ ಮಳೆಗಾಲ ಇರ್ತಾ ಅವಾಗ ಕೊಡ್ತೀರೋ ಇಲ್ಲ?
ಏ ಮಧ್ಯಾಹ್ನ ಒನ್ ಟೈಮ್ ಹಸು ನಾ ಎನಿ ಟೈಮ್ ಕೊಡ್ತೀರಿ ನಾವು. ಹಿಂಡ್ರಿ ದನಕ್ಕಂದ್ರೆ ಎನಿ ಟೈಮ್ ಹಾಕಿ ಹಾಕ್ತಾರೆ ಅದನ್ನ.
ಹ್ಞೂ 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 ಈಗ ಅದು ಪ್ರೋಟೀನ್ಸ್ ಜಾಸ್ತಿ ಸಿಕ್ಕ ಹಾಲನ್ನು ಜಾಸ್ತಿ ಸಿಗುತ್ತೆ.
ಅದ್ರ ಕೂಡ ಅದಕ್ಕೆ ಹಾಕ್ತೀವಿ. ಹಾಂ, ಪ್ರೋಟೀನ್ ಜಾಸ್ತಿ, ಹಾಲಿನ ಇಳುವರಿ ಜಾಸ್ತಿ ಆಗುತ್ತೆ.
ಮತ್ತೆ ಫುಡ್ ರೀ?
ಫುಡ್ ಇನ್ನೊಂದು ಇಲ್ಲಿ ಶಿವ ಏನು ಹಾಂ ಬೋರ್ ಐತ್ರಿ, ಬೋರಿನ ನೀರು.
ನೀರು ನಿರ್ವಹಣೆ ಇದಾರೆ, ನೀರು ನಿರ್ವಹಣೆ ಇದನ್ನೇ ಮಾಡ್ಕೊಂತಾರೆ. ಹಾಂ ಹಾಂ ಬೋರ ನಿಮ್ದು ಐತ್ರಿ?
ಹ್ಞೂ, ನಮ್ದು ಐತ್ರಿ.
ಹಾಂ ಹಾಂ
ಇದು ಶುಗರ್ ಫ್ಯಾಕ್ಟ್ರಿ ಇದು.
ಫುಡ್ಡು ಕೇಕ್ ರೀ, ಫುಡ್ ಏನ್ರಿ ಅಣ್ಣ ಇದು?
ಹಾಂ, ಶುಗರ್ ಫ್ಯಾಕ್ಟ್ರಿ ಇದ್ರಿ ಅದು.
ಶುಗರ್ ಫ್ಯಾಕ್ಟ್ರಿ ಇದ್ರಿ ಅಂದ್ರೆ ಇಲ್ಲೇ ನಮ್ದು ವಿಜಯನಗರ.
ಹ್ಞೂ, ವಿಜಯನಗರ. ಹೌದು.
ಹಾಂ ಹಾಂ ಓ ಮತ್ತೆ ರೀ ಇದೊಂದು ಫುಡ್
ಮತ್ತೆ ಇದು ಒಂದು ಚಜ್ಜಿ ಅದ ರೀ, ಚಜ್ಜಿ ಕುದಿಸಿ ಕೊಡ್ತೀರಿ.
ನಿಮ್ಮ ಸಜ್ಜೆ ಅದಾವ, ಸಜ್ಜೆ ಹಾಂ
ನಮ್ಮ ಸಜ್ಜಿ ಅದ ರೀ, ಕುದಿಸಿ ಚಜ್ಜಿ ಕೊಡ್ತೀರಿ.
ಸಜ್ಜೆ ಕೊಡ್ತೀರಿ. ಮತ್ತೆ ಬೇರೆ ಆಹಾರ ಅಂದ್ರೆ ಮೇವು, ಒಟ್ಟು ಮೇವು
ಹೊಟ್ಟೆ ಹಸಿ ಮೇವು ಹಾಕ್ತಾರೆ ಆ ಟೈಮ್. ಮತ್ ಬೆಳಿಗ್ಗೆ ಹತ್ತು ಗಂಟೆ ಒಮ್ಮೆ ಕೊಡ್ತೀವಿ ರೀ, ಮಧ್ಯಾಹ್ನ ಒಮ್ಮೆ ಹೊಟ್ಟೆ ಹಾಕ್ತೀರಿ, ಒಣ ಹೊಟ್ಟೆ.
ಯಾವ ಸಮಯಕ್ಕೆ ತಕ್ಕಂಗೆ ಕೊಡ್ತೀರಿ? ಹಾಂ ಹಾಂ ಹಾಂ
ರಾತ್ರಿ ಒಮ್ಮೆ ಹಸಿ ಮೇವು ಹಾಕ್ತೀರಿ.
ರಾತ್ರಿ ಒಮ್ಮೆ ಸಮಯ ನಡೀವ್ರಿ.
ನಡುವೆ ಏನಿಲ್ಲ ರೀ.
ಇವಕ್ಕೆ ಸ್ನಾನ ಆಗಿರ್ಬೋದು.
ಏ ಮಾಡಿಸ್ತಾರೆ ಫ್ರೀ ಇದ್ದಾಗ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ.
ಹ್ಞೂ
ಹಂಗೆ ಫ್ರೀ ಇಲ್ಲ ಅಂದ್ರೆ ಒಂದೊಂದು ವಾರನೂ ಬಿಟ್ಟಿರ್ತೇವೆ ರೀ.
ಫ್ರೀ ಇಲ್ಲ ಅಂದ್ರೆ ಒಂದು ವಾರ ಗಟ್ಟಲೆನ ಮಾಡ್ತೀವಿ.
ಹ್ಞೂ, ಈಗ ನಾವು ರೈತರಲ್ರಿ, ಹೊಲ ಮನೆ ಕೆಲಸ ಇರ್ತಾವ.
ಹಾಂ ಹಾಂ
ಇದು ಒಂದ ಅಂತ ಅಲ್ರಿ, ನಮ್ಮ ಬಿಸ್ನೆಸ್ ಹೊಲ ಮನೆ ಕೆಲಸ ಮಾಡ್ಕೊಂತ ಇನ್ನು ಸೈಡ್ ಬಿಸ್ನೆಸ್ ಇದ್ದ ಇದು.
ಮತ್ತೇನು ಮಾಡ್ತಾರೆ
ಹೊಲ ಅದಾವ ರೀ, ಹೊಲದಾಗ ಹೊಲದ ಕೆಲಸ, ಜೋಳ ಕಡ್ಲಿ
ಹೊಲ್ದಾಗ ಏನು ಬೆಳಿತಾರೆ? ಹಾಂ ಹಾಂ ಅದನ್ನೇ ಇದಕ್ಕೆ ಮೇವಾಗಿ.
ಹ್ಞೂ ಅದ ಮೇವು ಇದಕ್ಕೆ ಬರ್ತೈತಿ.
ಇದ್ರ ಸೆಗಣಿ ರೀ
ಸಗಣಿ ಬರ್ತೈತಿ, ಅಲ್ಲಿ ಕಿತ್ತಾಕಿರಿ. ವರ್ಷ ಏನಿಲ್ಲ ಒಂದು ಹದಿನೈದು ಇಪ್ಪತ್ತು ಗಾಡಿ ಗೊಬ್ಬರ ಆಗುತ್ತೆ.
ಹದಿನೈದು ಇಪ್ಪತ್ತು ಗಾಡಿ ರೀ.
ಹ್ಞೂ, ಅದೇ ಮೇನ್ ರೀ, ನಾವು ಮಾಡಿದ್ದ ಇದನ್ನ ಗೊಬ್ಬರ ಸಂಬಂಧ ಮಾಡಿದ್ ನಾವು ದನ.
ಹ್ಞೂ ಹ್ಞೂ ಅದನ್ನ ರೀ ಅದನ್ನ ಏನು ಮಾಡ್ತಾರೆ?
ಏನು ಗೊಬ್ಬರ ಹೊಲಕ್ಕೆ ಹಾಕ್ತೀರಿ. ನಮ್ಮ ಹೊಲ ಅದ ರೀ, ನಮ್ಮ ಒಂದು ಇಪ್ಪತ್ತು ಎಕರೆ ಹೊಲ ಐತ್ರಿ.
ಹೊಲಕ್ಕೆ ಹಾಕ್ತಾರೆ, ಮಾರಾಟ ಮಾಡ್ತಾರೆ. ಮಾರಾಟ ಆಗುತ್ತೆ.
ಇಲ್ಲ ಇಲ್ರಿ, ನಮ್ಮ ಮನೆ ಹೊಲಕ್ಕೆ ಹಾಕಕ್ರಿ.
ಹ್ಞೂ ಮನೆ ಹೊಲಕ್ಕಾರೆ
ಮನೆ ಹೊಲದ ಸಂಬಂಧ ನಾ ಇದು ಇದು ಮಾಡ್ದಂಗೆ ರೀ.
ಅಂದ್ರೆ ದನ ಕಟ್ಟಿರೋದ ಮನೆ ಸಂಬಂಧ.
ಹಾಂ,
ಇದೇ ನಿಮ್ಮ ಸ್ವಂತ ಜಾಗದಾಗ ಕಟ್ಕೊಂಡದನ್ರಿ?
ಏ ಸ್ವಂತ ಜಾಗ ರೀ ನಮ್ದು ಇದು.
ಹ್ಞೂ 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 ಇದೆಲ್ಲ ಹುಲ್ಲು ದನಕರ್ರೆ.
ಎಲ್ಲಿ ಕೆಳಗೆ ಅಲ್ಲಿಂತ್ರ ಒಂದು ಎಕರೆ ಹುಲ್ಲು ಐತ್ರಿ, ಜೋಳ ಹಾಕಿವ್ರಿ ಮನೆಗಿನ್ನ
ಹ್ಞೂ ಹ್ಞೂ ಹ್ಞೂ
ಐತಿ.
ಅಲ್ರಿ, ಈಗ ನೀವು ಹೆಂಗೆ ಅನ್ಸುತ್ತೆ ಇದೆಲ್ಲ ಒಟ್ಟನ್ರಿ?
ಹಾಂ, ಹೊಟ್ರಿ ಈ ವರ್ಷ ಸ್ಟಾಕ್ ಹಾಕಿದ್ದು ಹೊಟ್ಟು
ಸ್ಟಾಕ್ ರೀ. ಎಷ್ಟು ವರ್ಷ ಎಷ್ಟು ದಿನದ ಮಟ್ಟಿಗೆ ಆಗುತ್ತೆ?
ಒಂದು ವರ್ಷ ಆಗತ್ತೆ ರೀ.
ಒಂದು ವರ್ಷ ರೀ.
ಆರು ಗಾಡಿ ಐತ್ರಿ ಈಗ ಅದು, ಒಂದು ವರ್ಷ ಆಗತ್ತೆ ರೀ ಅದು.
ಹ್ಞೂ ಇದೇ ನೀವು ಎಷ್ಟು ಖರ್ಚು ಮಾಡ್ಕೊಂಡ್ರಿ?
ಇದಕ್ಕೆ ಅವಾಗ ನಮಗೀಗ ಹತ್ತು ವರ್ಷದಿಂದ ಒಂದು ಎರಡು ಲಕ್ಷ ಖರ್ಚು ಮಾಡೈತ್ರಿ ಅದು.
ಎರಡು ಲಕ್ಷ ಸ್ವಂತ ಹಾಕ್ಯಂಡ್ರೆ ಯಾವ್ದಾರ ಸ್ಕೀಮ್ ಏನು?
ಹತ್ತು ಹಾಂ, ಇಲ್ಲ ಸ್ವಂತ ಹಾಕೊ ಸ್ವಂತ ಹಾಕೊಂಡಿದ್ದೆ.
ಎಲ್ಲ ಸ್ವಂತ. ಒಬ್ಬರ ಮಗ?
ಏ ನಮ್ಮ ಅಣ್ಣಾರು ಇಬ್ರು ಅದಾರ ರೀ, ಒಬ್ರು ಲಾಯರ್ ಅದಾರ ರೀ ಅವ್ರು, ಅಲ್ಲಿ ಊರಾಗ ಇರ್ತಾರೆ ಅವ್ರು.
ಹ್ಞೂ ಅವರು ನೀವು.
ಇಲ್ಲಿ ನಮ್ಮ ಅಣ್ಣಾರು ಒಬ್ರು ರೈತರ ಕಮ್ತ ಮಾಡ್ತಾರೆ, ಎತ್ತು ಅದಾರ ಮನ್ಯಾಗ, ಎತ್ತು ಅದಾರ, ಎತ್ತಿಂದ ಇದನ್ನ ಮಾಡ್ತಾರೆ ಅವ್ರು.
ಹ್ಞೂ ಅವರು ನೀವು. ಹಾಂ ಹಾಂ ರೀ. ಹ್ಞೂ ಹಾಲೇನು ನೋಡ್ಕೊಂತೀರಿ.
ನಾವೊಬ್ರು ಇದನ್ನ ಹಾಲಿಂದ ಇದನ್ನ ಮಾಡ್ತೀವಿ ಡೈರಿ.
ಹಿಂಡಾರ ನೀವು ಮಿಷನ್ ಕಾಯಿಲೆ ಹಿಂಡ್ತೀರಿ.
ಮಿಷನ್ ಇಲ್ರಿ, ಕೈಲಿ ಹೆಂಗೆ
ಟೈಮ್ ರೀ ಬೆಳಗ್ಗೆ?
ಟೈಮ್ ಈಗ ಐದು ಐದುವರೆ ಹಿಂಗೆ ಬೆಳಿಗ್ಗೆ ಐದುವರೆಗೆ ರೀ.
ಹ್ಞೂ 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 ಇದೇನು ಟೈಮ್ ಹೆಚ್ಚು ಕಮ್ಮಿ ಆದ್ರೆ ಏನೋ ಸಮಸ್ಯೆ ಆಗುತ್ತೆ?
ಏನು ಹೆಚ್ಚು ಕಮ್ಮಿ ಇಲ್ರಿ, ನಮ್ಮ ಹಾಲಿನ ಗಾಡಿ ಇದು ಮಾಡ್ಕೊಲ್ರಿ, ಹಾಲಿನ ಗಾಡಿ ಟೈಮ್
ಅಲ್ಲ, ಈಗ ಒಂದ್ಸರ ಏನೋ ಹೆಚ್ಚು ಕಮ್ಮಿ ಆತಂದ್ರೆ ಕೆಚ್ಚಲ್ ಬಾವು ಈ ಥರ ಏನೋ ಸಮಸ್ಯೆ ಬಂದೇ ಇಲ್ಲ.
ಆ ಥರ ಏನು ಬಂದಿಲ್ಲ ನಮ್ಗೆ. ನಾವು ಸ್ವಲ್ಪ ಭಾಳ ದಿನ ಆತಲ್ರಿ ಮಾಡಕ್ಕಂತ, ಅದ್ರ ಬಗ್ಗೆ ಅನುಭವ ಐತಿ.
ಹಾಂ ಹಾಂ ಆ ಥರ ಬರ್ಲಾರಂಗೆ ನೋಡ್ಕೊಂಬಿಡ್ತೀರಿ.
ಕಡಿಮೆ ರೀ, ಆ ಥರ ಬರೋದು ಕಡಿಮೆ ರೀ.
ಇದು ಬಿಟ್ರೆ ಮತ್ತೇನು ಮೇಕೆ ಸಾಕಾಣಿಕೆ ಅವನ್ನೆಲ್ಲ ಮಾಡ್ತಾರೆ?
ಬಂದ್ರೆ ಇದು ಮೇಕೆ ಸಾಕಾಣಿಕೆ ಮಾಡೋ ಪ್ಲ್ಯಾನ್ ಐತ್ರಿ ಈಗ, ಮುಂದಿನ ಮಂತ್ ಮಾಡ್ಬೇಕು.
ಹ್ಞೂ ಹ್ಞೂ ಹೆಂಗೆ ಅನ್ಸುತ್ತೆ ರೀ ಇದು ಯುವಕರಿಗೆ ಹೇಳಕ್ಕೆ ನಿಮ್ಗೆ?
ಯುವಕರಿಗೆ ಚೆನ್ನಾಗಿರಿ, ಬೇರೆದವ್ರ ಕೈ ಕೆಲ್ಸಕ್ಕೆ ಹೋಗೋ ಬದ್ಲಿ ನಾವೆಲ್ಲ ಸ್ವಂತ ಬಿಸ್ನೆಸ್ ಮಾಡ್ಕೊಂಡಿರ್ಬೋದು.
ಹ್ಞೂ ಹ್ಞೂ, ಅಂದ್ರೆ ಬೆಸ್ಟ್ ಅಂತ.
ಹ್ಞೂ
ಒಂದು ವರ್ಷಕ್ಕೆ ಆದಾಯ ಏನಾಗ್ಬೋದು ಆಗ ನಿಮ್ಮ ಮನಸ್ಸಿಗೆ?
ಅಷ್ಟು ನಮ್ ಖರ್ಚು ಗಿರ್ಚು ಏನು ಲೆಕ್ಕ ಮಾಡಿಲ್ರಿ ನಾವು.
ಇರಲಿ ಆದ್ರೆ.
ಒಟ್ಟು ಗೊಬ್ಬರ ಅದ್ರ ತಗೊಂಡ್ ಬಂದು ಮನ್ತನ ನಡ್ಸಕ ಅಷ್ಟು ನಡಿತೈತಿ ನಮ್ಗೆ.
ಹ್ಞೂ, ಈಗ ಈಗ ಆಕಳ ಸಾಕರಿಗೆ ಈ ಹೈಡ್ರೋಪೋನಿಕ್ ಬಳಸೋದು ಸೂಕ್ತ ಅಂತಾರೆ.
ಹ್ಞೂ ಇದು ನೀರಾವರಿ ಜಮೀನು ಇಲ್ದಾರಿಗೆ ಚೆನ್ನಾಗಿರ್ತದೆ ಇದು.
ಹ್ಞೂ
ಒಂದು ಟೈಮ್ ಹಸಿ ಮೇವು ಸಿಗ್ಬೇಕಲ್ಲ,
ಹ್ಞೂ ಹ್ಞೂ ಒನ್ ಟೈಮ್ ಸರ್ ಅಂದ್ರೆ ಬೆಳಗಿನ ಟೈಮ್ ಕೊಡ್ತೀರಿ, ಮಧ್ಯಾಹ್ನ ಕೊಡ್ತೀರಿ?
ನೀರಾವರಿ ಇರಂಗಿಲ್ಲ. ಮಧ್ಯಾಹ್ನ ಟೈಮ್ನಾಗ ಒಂದು ಒಂದು ಟೈಮ್ ಮಧ್ಯಾಹ್ನ ನೀರು ಕುಡಿಸೋ ಟೈಮ್ ನೀರು ಕುಡಿಸಿ ಒಂದು ಟೈಮ್ ಹಾಕ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಏನು ಇದಕ್ಕೆ ಆರ ಆರಾಮಿಲ್ಲ ಅನ್ನೋದು ಯಾವ್ದಾರ ಆಕಳಿಗೆ?
ಆ ಥರ ಏನಿಲ್ಲ ರೀ, ಎಲ್ಲ ಆಟ ನಾವು ಮಾಡ್ಕೊಂತೀವಿ ರೀ.
ಹ್ಞೂ,
ಅತಿ ಇದು ಇದು ಸೀರಿಯಸ್ ಇದ್ರಷ್ಟೇ ಡಾಕ್ಟರ್ನ ಕರ್ಸ್ತೀವಿ ರೀ.
ಇವಕ್ಕೇನು ನುಚ್ಚು ಇವನ್ನೆಲ್ಲ ಹೊಡ್ಯಕ್ಕೆ ಏನಾರ ಈ ಥರ ಜೀನ್ ಬಳಸ್ತೀರಿ?
ಹಾಂ, ಅಷ್ಟೇ ಜೀನ್ ಐತ್ರಿ ಅದ. ಈಗ ಇದು ಶುಗರ್ ಫ್ಯಾಕ್ಟ್ರಿ ಫೀಡ್ ತರ್ಸಕಂದ್ಮೇಲೆ ಇದ್ರದ್ದು ಯೂಸ್ ಇಲ್ರಿ ನಮಗೆ ಅಷ್ಟೊಂದು ಈಗ.
ಹ್ಞೂ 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 ಹ್ಞೂ
ಈ ಶುಗರ್ ಫ್ಯಾಕ್ಟ್ರಿ ಅಂತ ತರಿಸ್ತೇವಲ್ರಿ ಅದನ್ನ.
ಹ್ಞೂ ಹ್ಞೂ
ಮೊದಲೆಲ್ಲ ಮನೆಗೆ ಗೊಂಜಾಳ ಯೂಸ್ ಮಾಡ್ತಿದ್ವಲ್ಲ, ಅವನ್ನು ಹೊಡಿತಿದ್ವಿ ಅದನ್ನ.
ಹಾಂ ಹಾಂ
ಈಗೇನು ಅದು ಬಂದ್ಮೇಲೆ ಇದೇನು ಕೆಲಸ ಇಲ್ರಿ ಅದು.
ಹ್ಞೂ ಸರ್, ಈಗ ಒಂದು ತಿಂಗಳಿಗೆ ಒಂದು ಟ್ರಿಪ್ ಸಗಣಿ ಆಗ್ಬೋದು.
ಹಾಂ, ತಿಂಗಳಿಗೆ ಒಂದು ಟ್ರಿಪ್ ಜಾಸ್ತಿ ಬರ್ತೈತೆ.
ಹ್ಞೂ, ಒಂದು ಆರು ಸಾವಿರ ರೂಪಾಯಿ ಸಗಣಿ
ಹ್ಞೂ ಹ್ಞೂ ವರ್ಷಕ್ಕೆ ತಿಂಗಳ ಅಷ್ಟು ಬರ್ತೈತೆ.
ದಿನ ಅಂದ್ರೆ ಹಾಲನ್ನ ಐತಿ ಸರ್.
ಹ್ಞೂ ಹ್ಞೂ ಹಾಲು ಬರ್ತದೆ ಅಷ್ಟೆ.
ಇದು ಆದಾಯ ಮತ್ತು ಆಹಾರ ಕೊಡುವಂಥ ಒಂದು ಇದಂತೆ.
ಹ್ಞೂ
ಬೆಣ್ಣೆ ಪತ್ತೆ ಏನಾರು ಮಾಡ್ತಾರೆ?
ಏನು ಆ ಥರ ಏನಿಲ್ಲ ರೀ.
ಬೆಣ್ಣೆ ಗಿಣ್ಣೆ ಏನಾರು ಮಾರಾಟ? ಏನಿಲ್ಲ.
ಮನೆಗೆ ಉಣ್ಣಕ್ಕೆ ಅಷ್ಟು ತಕೊಂತೀವಿ ರೀ, ಉಳ್ದಿದ್ದು ಡೈರಿಗೆ ಹಾಕ್ತೀವಿ, ಕೆ ಎಮ್ ಎಫ್ ಡೈರಿಗೆ.
ಡೈರಿ, ಹಾಂ, ಡೈರಿ ಐತೆ.
ಹ್ಞೂ
ಹ್ಞೂ ಹ್ಞೂ ಈಗೇನು ಹೆಸರುಗೊಂಡು ಏನೋ ಕರಿತೀರಾ?
ಏನು ಹೆಸ್ರು ಏನಿಲ್ಲ ರೀ, ಆ ಥರ ಏನಿಲ್ಲ ರೀ.
ಏನಿಲ್ಲ. ನೀವು ಎಷ್ಟೊತ್ತಿದ್ರೆ ವರ್ಕ್ ಮಾಡ್ಬೋದು?
ಏನು ಬೆಳಗ್ಗೆ ಒಂದು ಎರಡು ಗಂಟೆ ರೀ, ಮಧ್ಯಾಹ್ನ ಒಂದು ಎರಡು ಗಂಟೆ, ಸಾಯಂಕಾಲ ಒಂದು ಎರಡು ಗಂಟೆ.
ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ? ಹಾಂ, ಬೆಳಿಗ್ಗೆ ಅಂದ್ರೆ ಎಷ್ಟು ಗಂಟೆಯಿಂದ ಚಾಲೂ ಆಗುತ್ತೆ?
ಐದು ಗಂಟೆಲಿಂದ ಐದು ಗಂಟೆಲಿಂದ ಐದು ಸಗಣಿ ಕ್ಲೀನ್ ಮಾಡ್ಕೊಂಡು ಹಾಲು ಹಿಂಡಿ ಹಾಲು ಹಾಕ್ರಿ.
ಬೆಳಿಗ್ಗೆ ಐದು ಗಂಟೆಗಾರ. ಹ್ಞೂ, ಅದ್ರೆಲ್ಲ ಏನು ಮಾಡ್ತಾರೆ? ಸಗಣಿ ಕ್ಲೀನ್ ಮಾಡ್ಕೊಂತಾರೆ. ಹಾಂ ಹಾಂ
ಮತ್ತು ಮನೆಗೆ ಹೋಗಿ ನಾಷ್ಟ ಪಾಷ್ಟ ಮಾಡ್ಕೊಂಬಂದು ಮತ್ತೆ ನನಗೆ ಹತ್ತು ಗಂಟೆಗೆ ಮೇವು ತಂದು ಹಾಕಿದ್ರಿ.
ಹಾಂ,
ಮತ್ತು ಹತ್ತು ಗಂಟೆ ಹಾಕಿದ್ದು ಮತ್ತೆ ಅಷ್ಟು ಸ್ನಾನ ಗೀನ ಫ್ರೀ ಇದ್ರೆ ಮಾಡ್ಸೋದ್ರಿ.
ನೀವು ಸ್ನಾನ ಗೀನ ಮಾಡಿಸ್ತಾರೆ.
ಮತ್ತು ಬೇರೆ ಕಡೆ ಕೆಲಸ ಇದ್ರೆ ಕೆಲಸ ಹೋಗ್ತೀವಿ.
ಹಾಂ
ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ಒಮ್ಮೆ ನೀರು ಕುಡಿಸಿ ಹೊಟ್ಟು ಹಾಕ್ತೀರಿ, ಹಸಿ ಒಣ ಹೊಟ್ಟೆ.
ಹ್ಞೂ ಹ್ಞೂ
ಒಣ ಹೊಟ್ಟು ಹಾಕಿ ಮುಗೀತ್ರಿ. ಮತ್ತೆ ಈ ಸಾಯಂಕಾಲ ನಾಲ್ಕು ಗಂಟೆಲಿಂದ ಮತ್ತೆ ಚಲೋ ರೀ ಕೆಲಸ.
ಹ್ಞೂ ಹ್ಞೂ ಮತ್ತು ನಾಲ್ಕು ಗಂಟೆಯಿಂದ ಎಷ್ಟುವರೆಗೆ ಆಗುತ್ತೆ?
ಮತ್ತು ನಾಲ್ಕು ಗಂಟೆ ಆರೂವರೆ ಏಳುವರೆ ಮಟ್ಟ ಆಗುತ್ತೆ ಇದು.
ಮತ್ತು ಆಮೇಲೆ ಉ ಅದಕ್ಕೆ ಮೇವು ಹಾಕಿ.
ಆಮೇಲೆ ಹಾಲು ಹಿಂಡ್ಕೊಂಡು ಮನೆಗೆ ಹಾಲು ಹಾಕಿ ಬಂದು ಮತ್ತು ರಾತ್ರಿ ಮೇವು ತಂದು ಹಾಕಿ ಬಿಡ್ತೀರಿ.
ಹಾಂ
ಮತ್ತು ರಾತ್ರಿ ಎಂಟು ಗಂಟೆಗೆ ಬಂದು ಅವಾಗ ಮೇವು ಹಾಕಿದ್ರೆ ಮುಗೀತ್ರಿ ಮತ್ತೆ.
ಹಾಂ ಮುಗಿದ.
ಹ್ಞೂ ಮತ್ತು ಬೆಳಿಗ್ಗೆ ಐದು ಗಂಟೆ ಡ್ಯೂಟಿ ಮಾಡಿ.
ಬೆಸ್ಟ್ ಅಂತೀರಾ ಕೃಷಿ ಜೊತೆಗೆ ಉಪಕಸ ಮಾಡ್ಕೊಳ್ಳೋದು?
ಏ ಒಂದು ಲೆಕ್ಕಕ್ಕೆ ಚೆನ್ನಾಗಿರಿ ಒಟ್ಟು.
ಹಾಂ
ನಮ್ಗೆ ಒಟ್ಟು ನಮ್ಗೆ ಕೆಲಸ ಮಾಡ್ಕೊಂಡು ನಾವು ಆರಾಮ್ ಇರ್ತೇವಲ್ರಿ. ಬೇರೆದವ್ರ ಕಡೆ ಬೇರೆ ಕಡೆ ಹೋಗಿ ಕೆಲಸ ಮಾಡೋದ್ ಬದ್ಲಿ ನಮ್ಮ ಹೊಲ್ದಾಗ ನಾವು ಕೆಲಸ ಮಾಡ್ಕೊಂಡು ಆರಾಮ್ ಫ್ರೀ ಆಗಿರ್ತೇವಲ್ರಿ.
ಹಾಂ, ಅಲ್ಲಿ ಹೋದ್ರೆ ಭಾಳ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಪಗಾರ ಕೊಡ್ತಿದ್ರಿ.
ಹ್ಞೂ ಅಷ್ಟು ಕೊಡ್ತಾರೆ ರೀ ಅಷ್ಟೇ.
ಹ್ಞೂ
ಮತ್ತು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಲ್ಲಿ ಹೋದ್ರೆ.
ಹ್ಞೂ ಇಲ್ಲ ಆದ್ರೆ
ಇಲ್ಲಿ ಯಾರು ನಮಗೆ ನಮ್ಮ ಇಷ್ಟ ಬಂದಾಗ ನಾವು ಮಾಡ್ಕೊಬೋದು ಇಲ್ಲಿ.
ಹ್ಞೂ ಇದು ಹೈಡ್ರೋಫೋನಿಕ್ ನೀವೇ ಕಲ್ತಿದ್ದ ಅಥವಾ ಯಾರು ಊಟ ಕೇಳಿ ಮಾಡಿ?
ಏ ಯೂಟ್ಯೂಬ್ನಾಗ ನೋಡಿದ್ರಿ ಅದ, ನಾವು ಬೆಳಗಾದಾಗ ಆನ್ಲೈನ್ ತರಿಸಿದ್ರಿ ಅದು.
ಹ್ಞೂ, ಮೊದ್ಲ ಅಂದ್ರೆ ಬೀಜ
ಹ್ಞೂ ಈಗ ಒಂದು ವರ್ಷ ಆತ್ರಿ ಮಾಡಿಸಿ ತರಿಸಿ ನಾವು ಅದನ್ನ.
ಇದು ಇದು ಟ್ರೇನ
ಹ್ಞೂ ಅಷ್ಟು ಸಟ್ಟ ಅಸೆಂಬ್ಲಿನ ಅಷ್ಟು ಬರ್ತೈತೆ ರೀ.
ಈ ಅಸೆಂಬ್ಲಿ ರೀ ಎಷ್ಟು ಬಂತ್ರಿ ಇದು?
ಹ್ಞೂ ಮೂವತ್ತೈದು ಸಾವಿರ ರೀ ಇದು.
ಮೂವತ್ತೈದು ಸಾವಿರ.
ಹ್ಞೂ ನಲ್ವತ್ತೆಂಟು ರೀ ಐತ್ರಿ ಅದು.
ಈ ಟ್ರೇ ಎಷ್ಟು ಬಂದು ರೀ? ನಲ್ವತ್ತೆಂಟು ಟ್ರೇ ರೀ. ಇದ್ರ ಏನು ಸೋಲಾರ್ ಇದೆ ಸ್ಟಾರ್ಟ್ ಆಯ್ತು ಏನು ಮೇಲೆ ಐತ್ರಿ?
ಸೋಲಾರ್ ಪ್ಲೇಟ್ ಐತ್ರಿ, ಸೋಲಾರ್ ಪ್ಲೇಟ್ ಐತ್ರಿ ಮೇಲೆ. ಆಟೋಮೆಟಿಕ್ ಸ್ಟಾರ್ಟರ್ ಐತ್ರಿ ಸೈಡ್. ಒಂದು ಸೈಡ್ ಐತ್ರಿ ಅಲ್ಲಿ ಒಳಗೆ.
ಎಲ್ಲಿ ತೋರಿಸ್ರಿ ಆಟೋಮೆಟಿಕ್ ಸ್ಟಾರ್ಟ್?
ಅಲ್ಲಿ ಒಳಗೆ
ಹಾಂ, ಇಲ್ಲಿ ಆಟೋಮೆಟಿಕ್ ಸ್ಟಾರ್ಟ್ ಐತ್ರಿ.
ಆಟೋಮೆಟಿಕ್ ಸ್ಟಾರ್ಟ್ ಐತ್ರಿ ಅದು.
ಹ್ಞೂ,
ತಾನ ಚಾರ್ಜ್ ಬ್ಯಾಟ್ರಿ ಇರ್ತೈತಿ, ಚಾರ್ಜ್ ಆಗತ್ತೆ ಅದು.
ತಾನ ಚಾರ್ಜ್ ಇರುತ್ತೆ ಮೇಲೆ ಸೋಲಾರಿಂದ ಬ ಹ್ಞೂ, ಬ್ಯಾಲ್ ತೆಗೀರಿ.
ಇದು ಬ್ಯಾರ್ಲ ಬ್ಯಾರ್ಲ ಅಂತ ನೀರು ತುಂಬಿಸಿ ಇಟ್ಬಿಟ್ರೆ ಮುಗಿತ್ರಿ. ನಾವು ಇದನ್ನ ಬ್ಯಾರ್ಲ್ ನೀರು ತುಂಬಿಸಿ ಇಟ್ಬಿಡ್ರಿ ಅದನ್ನ.
ಹ್ಞೂ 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 ಅದಾಗ ಮಟ್ಟ ತಾಸ್ಗೆ ತಾಸ್ಗೆ ಮಾಡ್ಕೊಂತೀರಿ.
ತಾನ ಎರಡು ದಿನ ಒಂದು ಬ್ಯಾರ್ಲ್ ಎರಡು ದಿನ ಆಗತ್ತೆ ರೀ ಅದು.
ಹ್ಞೂ ಹ್ಞೂ
ಡೇ ನೈಟ್ ತಾನ ತಾಸ್ಗೊಮ್ಮೆ ತಾನ ನೀರು ಸ್ಪ್ರೇ ಮಾಡ್ಕೊಂತ್ರಿ ಅದು.
ಹ್ಞೂ ಹ್ಞೂ ಇದು ಮೂವತ್ತೈದು ಸಾವಿರ ರೂಪಾಯಿದಾಗ ರೀ.
ಹ್ಞೂ, ಮೂವತ್ತೈದು ಸಾವಿರ ರೀ ಅದು
ಈಗ ಸ್ಟಾರ್ಟ್ ಮಾಡಿರಿ, ಸ್ಟಾರ್ಟ್ ಐತ್ರಿ.
ಬರ್ತದೆ ತಡ್ರಿ ನಿಮಿಷ.
ಇಲ್ಲೆಲ್ಲ ಬರುತ್ತೆ ರೀ ನೀರು.
ಹ್ಞೂ, ಅಷ್ಟು ಸ್ಪ್ರೇ ಇರ್ತಾವಲ್ಲ ರೀ ಅವು, ಸ್ಪ್ರೇ ಅಷ್ಟು ನೀರು ಬರುತ್ತೆ.
ಹ್ಞೂ ಹ್ಞೂ ಇದು ಹೆಂಗೆ ಅನ್ಸುತ್ತೆ ರೀ ಇದು? ಇದು ಬೆಸ್ಟ್ ಅಂದ್ರೆ?
ಇದೆಲ್ಲ ಬೆಸ್ಟ್ ರೀ. ಇದೆಲ್ಲ ಹಾಲಿಂದ ಫ್ಯಾಟ್ ಅದೆಲ್ಲ ಜಾಸ್ತಿ ಬರ್ತೈತೆ ರೀ ಇದ್ರಲ್ಲಿ.
ಹ್ಞೂ ಓ, ಸ್ಟಾರ್ಟ್ ಆತ್ರಿ.
ಹ್ಞೂ, ನೀರು ನೀರು ಸಿಡ್ತೈತ್ರಿ ಅದು.
ಇದು ತಿರುಗುತ್ತನ್ರಿ ಅದು? ಹಾಂ, ಓ, ಈ ಥರ ತಿರುಗುತ್ತೈತ್ರಿ, ಅದಕ್ಕೆ ನೀರು ಹೊಡಿತೈತೇನ್ರಿ?
ಹ್ಞೂ, ನೀರು ಹೊಡಿತೈತ್ರಿ, ಸ್ಪ್ರೇ ಆಗತ್ತೆ ನೀರು.
ಓಹೋ ಓ, ಅದಕ್ಕೆಲ್ಲ ಈ ಥರ ಎಷ್ಟು ನಿಮಿಷ ಹೊಡಿತೈತ್ರಿ ಅದು?
ನಲ್ವತ್ತು ಸೆಕೆಂಡ್ ಹೊಡಿತೀರಿ ಒಂದು ಒಂದು ತಾಸಿಗೆ ನಲ್ವತ್ತು ಸೆಕೆಂಡ್ ಹೊಡಿತೀರಿ.
ನಲ್ವತ್ತು ಸೆಕೆಂಡ್ ರೀ. ಒಂದು ತಾಸಿಗೆ ನಲ್ವತ್ತು ಸೆಕೆಂಡ್ ಹೊಡಿತೈತ್ರಿ. ಅಷ್ಟ ಸಾಕ್ರಿ ಅದಕ್ಕೆ.
ಮತ್ತು ಒಂದು ತಾಸಿಗೆ ಮತ್ತೆ ನಲ್ವತ್ತು ಸೆಕೆಂಡ್ ಹೊಡಿತೀರಿ.
ಮತ್ತೆ ನಲ್ವತ್ತು ಸೆಕೆಂಡ್ ಹೊಡಿತೈತ್ರಿ. ಹೋ ಹೋ, ಎಲ್ಲವೂ ಅಷ್ಟೇ ರೀ. ಈಗ ಅವು ಮೂರು ಸ್ಟೆಪ್ ಅಷ್ಟೇ ಮಾಡ್ಕೊಂಡ್ಬಿಡ್ತೀರಿ.
ಹಾಂ, ಅಷ್ಟು ರೀ ಇನ್ನು ಮೂರು ಸ್ಟೆಪ್ ನಲ್ವತ್ತೆಂಟು ಟ್ರೇ ಕೊಂಡುತ್ತೆ. ಡೈಲಿ ಆರು ಟ್ರೇ ಹೊರಗೆ ಬರ್ತದೆ.
ಹಾಂ ಹಾಂ
ಆರು ಟ್ರೇ ತಕೊಳೋದು, ಆರು ಟ್ರೇ ಕಾಳು ಹಾಕಿಡೋದ್ರಿ ಮತ್ತೆ.
ಹ್ಞೂ ಇದು ಬೆಸ್ಟ್ ಅಂತೀರ? ಈಗ ಬಂದಾತ್ರಿ ನಲ್ವತ್ತು ಸೆಕೆಂಡ್.
ಹಾಂ, ಚೆನ್ನಾಗಿ ಹ್ಞೂ ಬಂದ ಮತ್ತೊಂದು ತಾಸಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಬೇರೆ ರೈತರಿಗೆ ಏನು ಹೇಳ್ತೀರಿ, ಯುವ ರೈತರಿಗೆ?
ನೀವು ಮಾಡಕ್ಕೆ ಅಡ್ಡಿ ಇಲ್ಲ ರೀ. ಬೇರೆದವ್ರ ಕೈ ಕೆಲ್ಸಕ್ಕೆ ಹೋಗ್ಬದ್ಲಿ ನಮ್ಮ ಹೊಲ್ದಾಗ ನಾವು ಕೆಲಸ ಮಾಡ್ಕೊಂಡು ಇರ್ಬೋದು, ಫ್ರೀ ಆಗಿರ್ಬೋದು.
ಹ್ಞೂ ಒಂದು ಒಳ್ಳೆ ಆದಾಯ ಪಡಿಬೋದು.
ಹ್ಞೂ, ಆತ ಇರ್ಬೋದು.
ಇದಕ್ಕೆ ಪ್ರಿ ಪ್ರಿಪೇರ್ ಆಗಿರ್ಬೇಕಂದ್ರೆ ಏನು ರೆಡಿ ಆಗಿರ್ಬೇಕು?
ಎದಕ್ಕೆ
ಇದನ್ನ ರೆಡಿ ನಾನು ಯಾಕ ಸಾಕು ಹಸೆ ಹುಲ್ರಿ, ಹಸೆ ಮೇವ್ರಿ, ಈ ಥರ ಏನಾರ
ಮೊದಲು ಹಸಿ ಹುಲ್ಲು ಹಾಕೋಬೇಕು ಅಲ್ರಿ, ಹಸಿ ಮೇವು ಹಸಿ ಮೇವು ಹಾಕೋಬೇಕು, ಹಸಿ ಮೇವು ಹಾಕೋಬೇಕು. ಏ, ಇದೇನು ದುಡ್ಡಿದ್ರೆ ಮಾಡ್ಕೋಬೋದ್ರಿ, ಎಲ್ಲ ನಡಿತೈತ್ರಿ ನಡಿತೈತ್ರಿ.
ನಡಿತೈತ್ರಿ? ಹಾಂ, ಮತ್ತೆ
ಹಸಿ ಮೇವು ಫೀಡ್ ಬೇಕು ರೀ ಕಂಪಲ್ಸರಿ, ಕಂಪಲ್ಸರಿ ಆ ಟೈಮ್ ಫೀಡ್ ಬೇಕು, ಎರಡು ಟೈಮ್ ಬೇಕು.
ಕಂಪಲ್ಸರಿ ಫೀಡ್ ಎರಡು ಫ ಎರಡು ಟೈಮ್. ಹಾಂ ಹಾಂ ಮತ್ತೆ ರೀ
ಮತ್ತೇನು ರೀ ಅಷ್ಟೇ ರೀ. ಹೊಟ್ಟೆ ಹೊಟ್ಟೆ ಒಂದು ಸ್ಟಾಕ್ ಇಟ್ಕೋಬೇಕು ರೀ.
ಸಾಕು ಇಷ್ಟು ಪಟ್ಟು ಸ್ಟಾಕ್ ರೀ.
ಬ್ಯಾಸ್ಗೆ ಟೈಮ್ನಾಗ ಹಸಿ ಮೇವು ಇಲ್ಲ ಅಂದಾಗ ಬೇಕಲ್ರಿ ಹೊಟ್ಟೆ.
ಹಾಂ ಹಾಂ
ಇವೆಲ್ಲ ಇದು ಮಾಡಿ ನಾವು ಇಷ್ಟು ದನ ಮಾಡಿ ಹೊರಗೆ ಅಡ್ಡಾಡ್ಸಕ್ಕೆ ಮೇಯ್ಸಕ್ಕೆ ಹೋಗಕ್ಕೆ ಆಗಲ್ಲ ರೀ. ಇಲ್ಲೇ ಕಟ್ಟೆ ಮೇಯ್ಸ್ಬೇಕಲ್ರಿ ಎಷ್ಟೊತ್ತಿಗೆ ಇರೋ ಸಿಗೋ ಟೈಮ್ನಾಗ ಬ್ಯಾಸ್ಗೆ ಟೈಮ್ನಾಗ ಹೊಟ್ಟೆ ಸ್ಟಾಕ್ ಹಾಕೋಬೇಕು.
ಹಾಂ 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 ಹಾಂ
ಈಗ ಈಗ ಮೂವತ್ತೆಂಟು ವರ್ಷ,
ಹಾಂ ನಿಮ್ಗೆ ವಯಸ್ಸು ರೀ? ಮೂವತ್ತೆಂಟು ವರ್ಷ. ಎಷ್ಟು ವರ್ಷದಿಂದ ಸ್ಟಾರ್ಟ್ ಐತ್ರಿ ಯಾಕೆ?
ಈಗ ಒಂದು ಹದಿಮೂರು ವರ್ಷ ಆತ್ರಿ ಹಿಂಗೆ ಮಾಡಕ್ಕೆ.
ಹೆಂಗಂದ್ರೆ ಡಿಗ್ರಿ ಮುಗಿಸ್ಕೊಂಡ್ ಕೂಡ ಸ್ಟಾರ್ಟ್ ಐತಿ ನಿಮ್ದು?
ಡಿಗ್ರಿ ಅಂದ್ರೆ ಫಸ್ಟ್ ಇಯರ್ ಹೋದ್ರಿ, ಆಮೇಲೆ ಬ್ಯಾಡ ಸಾಕು ಬ್ಯಾಡ ಅಂತ ಬಿಟ್ಟಿರಿ, ಬಿಟ್ಟು ಹೈನುಗಾರಿಕೆ ಮಾಡಕ್ಕೆ.
ಹಾಂ ಹಾಂ ಇದ್ರ ಡಬಲ್ ಡಿಗ್ರಿ ಮಾಡ್ಕೊಂಡ್ರಿ. ನೋಡಿ ಸ್ನೇಹಿತರೆ, ಇವ್ರೊಬ್ರು ಯುವ ರೈತರು. ಇವತ್ತು ಇವರು ಸುಮಾರು ಒಂದು ಆಕಳ ಇದೆ ಹದಿಮೂರು ವರ್ಷ, ಹದಿಮೂರಿಂದ ಹನ್ನೆರಡು ವರ್ಷ ಅಂತಾರೆ. ಅದರಿಂದನೇ ಇಷ್ಟೆಲ್ಲ ನಾವು ಮಾಡ್ಕೊಂಡಿವಿ ಅಂತ ಹೇಳ್ತಾರೆ. ಸುಮಾರು ಕರುಗಳು ತಾವೇ ಹಾಲು ಹಿಂಡ್ತಾರ, ತಾವೇ ಮಾರ್ಕೆಟ್ಗೆ ಕಳಿಸ್ತಾರೆ. ಮತ್ತೆ ಅವ್ರು ಏನು ಮಾಡಿದ್ರೆ ಯೂಟ್ಯೂಬ್ ನೋಡ್ಕೊಂಡು ಹೈಡ್ರೋಪೋನಿಕ್ ನಲ್ಲಿ ನಾವು ಯಾವ ಥರ ಬೆಳಿಬೋದು ಅಂತೇಳಿ ಇದು ಅಸೆಂಬ್ಲಿನ ಒಂದು ಮೂವತ್ತೈದು ಸಾವಿರ ಕೊಟ್ಟು ತಂದೀವಿ ಅಂತಾರೆ. ಆಮೇಲೆ ಇದಕ್ಕೆ ತಾಸಿಗೆ ಒಂದು ನಲ್ವತ್ತು ಸೆಕೆಂಡ್ ಅದು ನೀರು ಸ್ಪ್ರೇ ಮಾಡುತ್ತೆ. ಅದು ಸೋಲಾರ್ ಸ್ಪ್ರೇ ಇದೆ. ಸೋಲಾರ್ ಮುಖಾಂತರ ತಾನಾಗಿ ಆಟೋ ಇದು ಮಾಡ್ಕೊತೈತಿ. ಈ ಥರ ಅದನ್ನು ನಾವು ಕೊಡ್ತೀವಿ, ಮತ್ತು ಫೀಡ್ ಕೊಡ್ತೀವಿ, ಒಟ್ಟು ಮೇ ಸ್ಟಾಕ್ ಇಟ್ಟಿರ್ತೀವಿ ಅಂತ ಹೇಳ್ತಾರೆ. ಅವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.